ಹ್ಮ್ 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 ಚೆನ್ನಾಗೇ ಇಲ್ಲ. ಥೋ.
Sunil, come here. What is this? ಏನೇ ಇದು?
Chips packet cover sir.
Idiot, ನನಗೆ ಗೊತ್ತಿಲ್ವಾ ಚಿಪ್ಸ್ ಪ್ಯಾಕೆಟ್ ಕವರ್ ಅಂತ? ನಾವ್ ಇರೋ ಜಾಗನ ಯಾವಾಗಲೂ ನೀಟಾಗಿ ಇಟ್ಕೋಬೇಕು. ಕಾಲೇಜ್ ಪ್ರಿಮಿಸಸ್ ಅಲ್ಲಿ ಎಲ್ಲೇ ಕಸ ಬಿದ್ದಿದ್ರು ಅದನ್ನ ತಂದು ನನ್ನ ರೂಮಲ್ಲಿರೋ ಡಸ್ಟ್ಬಿನ್ ಅಲ್ಲಿ ಹಾಕ್ಬೇಕು, ಗೊತ್ತಾಯ್ತಾ?
ಹ್ಞೂ sir.
Stupid.
Sir
Dustbin. Good boy. Hello, ನಮ್ಮಕ್ಕಿನ ಪುಳಿಯೋಗರೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. <laughs>
ಕಸ
Very good boy. ಬಿಡಿ ಬಿಡಿ, ಅವ್ರ ತಂದೆ ಪುಳಿಯೋಗರೆ ಫ್ಯಾಕ್ಟ್ರಿನೇ ಇಟ್ಟಿದ್ದಾರೆ. <laughs>
ಕಸ ಹ್ಮ್ ಕಸ ಕಸ
ಏನಯ್ಯ ಇದು?
ಕಸ.
ನನಗೆ ಗೊತ್ತಿಲ್ವಾ ಇದು ಕಸ ಅಂತ? ಇದೇನು Principal ರೂಮ ಇಲ್ಲ ಮುನ್ಸಿಪಲ್ ತೊಟ್ಟಿನ ಇದು?
ನೀವೇ ಹೇಳಿದ್ರಲ್ಲ ಸರ್,
ದೂರ ದೂರ. ಏನಯ್ಯ ಹೇಳ್ದೆ?
ಕಾಲೇಜ್ ಪ್ರಿಮಿಸಸ್ ಅಲ್ಲಿ ಎಲ್ಲೇ ಕಸ ನೋಡಿದ್ರು ತಂದು ಬಿನ್ಗೆ ಹಾಕು ಅಂತ.
ನನ್ ಬಿನ್ನೆಲ್ಲ ಹಾಕು ಅಂತ ಹೇಳಿದ್ನಾ?
Principal ವಾಕ್ಯನ ಪರಿಪಾಲನೆ ಮಾಡೋದು ವಿದ್ಯಾರ್ಥಿಗಳ ಕರ್ತವ್ಯ ಅಲ್ವಾ ಸರ್?
ಏ ಸ್ಟಾಪ್ it ಐಸೆ, ಹೋಗಿ ಆಚೆ, ಗೆಟ್ ಔಟ್ ಐಸೆ. ಚೀ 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 ಚೀ, ಯಾರೇ ಅಲ್ಲಿ ತಗೊಳ್ಳೋ ಬಿಸಾಗ ಇದನ್ನ. ಏಯ್, ಯಾಕಯ್ಯ ಬಂದೆ?
ಸ್ವಲ್ಪ ಆಚೆ ಕಡೆ ಬನ್ನಿ ಸರ್, ಬನ್ನಿ ಸರ್,
ಯಾಕಯ್ಯ? ಗೊತ್ತಿಲ್ದೆ ನೀನ ಬೈದ್ಬಿಟ್ಟೆ, ನನ್ನ ಏನು ಮಾಡ್ಬೇಡಪ್ಪ.
ಅದ್ರ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ, ಬನ್ನಿ ಸರ್.
ಏನಪ್ಪ?
ಹ್ಮ್.